sunil kumar ಇದ್ದಾರೆ, ಹಿರಿಯ ವಕೀಲರು. sunil kumar ಅವರೇ, ಈಗ ಇಲ್ಲಿ ತನಕ ಇದ್ದದ್ದು ನಾವು ಮೊದಲೇ ಹೇಳ್ತಾ ಇದ್ವಿ, 3 ತಿಂಗಳ ಕಾಲ ಜಾಮೀನು ಸಿಗುವಂಥ ಸಾಧ್ಯತೆ ಇಲ್ಲ, ಭಾಳ ಹಿಂಸಾತ್ಮಕವಾದ ರೀತಿಯಲ್ಲಿ ಮರ್ಡರ್ ಆಗಿರುವಂಥದ್ದು ಅಂತೇಳಿ. ಈಗ ನೀವು ಕೂಡ ಗಮನಿಸ್ತಾ ಇದ್ದೀರಿ, ಈಗ ಒಬ್ರಿಗಿರುತ್ತೆ, ಈಗಲಾದರೂ ಜಾಮೀನು ಸಿಗತ್ತಾ? ಈಗ ನಾವು ಲಂಕೇಶ್ ಅವರ ವಿಚಾರವನ್ನು ಹೇಳ್ತಾ ಇದ್ವಿ, ಗೌರಿ ಲಂಕೇಶ್ ವಿಚಾರವನ್ನು ಹೇಳ್ತಾ ಇದ್ವಿ.
ಏನಿಂದ್ರ ಗೌರಿ ಲಂಕೇಶ್.
ಇಲ್ಲಿ ತನಕ ಅದಕ್ಕೆ ಸಂಬಂಧಪಟ್ಟವರಿಗೆ ಚಾರ್ಜ್ ಶೀಟ್ ವಿಚಾರಣೆನೇ ಶುರುವಾಗಿಲ್ಲ ಅದರದ್ದು. ಆಮೇಲೆ ಇಲ್ಲಿ ತನಕ 2017ರಲ್ಲಿ ಆಗಿದ್ದು, ಇಲ್ಲಿ ತನಕ ಯಾರೊಬ್ಬರಿಗೆ ಜಾಮೀನು ಕೂಡ ಸಿಕ್ಕಿಲ್ಲ. ಇದರಲ್ಲಿ ಗಮನಿಸಿದಾಗ 17 ಜನರ ಪೈಕಿ ಕೆಲವರಿಗಾದರೂ ಜಾಮೀನು ಸಿಗುವಂಥ ಸಾಧ್ಯತೆ ಇದೆಯಾ ಮುಂದೆ ಅರ್ಜಿ ಸಲ್ಲಿಸಿದಾಗ?
ನೋಡಿ ಶೆಟ್ರೆ, ಏನಾಗುತ್ತೆ, 17 ಜನ ಆರೋಪಿಗಳ ಮೇಲೆ ಯಾವ್ಯಾವ ಸೆಕ್ಷನ್ ಗಳನ್ನ ಹಾಕಿದ್ದಾರೆ ಅಂತ ಮೊದಲು ನಾವು ಚಾರ್ಜ್ ಶೀಟ್ ನಲ್ಲಿ ನೋಡ್ಬೇಕಾಗ್ತದೆ.
ಹೌದು.
ಈಗ darshan ಅವ್ರ ಮೇಲೆ ಅಥವಾ 302 ಹಾಕಿರ್ಬೋದು, 201 destruction of evidence, 120B criminal conspiracy, assault ಮಾಡಿರುವಂತದ್ದು ಎಲ್ಲವೂ ಕೂಡ ಸೀರಿಯಸ್ ಪ್ರಕರಣ ಇದ್ದಾಗ ನ್ಯಾಯಾಧೀಶರು ಸಾಮಾನ್ಯವಾಗಿ ಅದನ್ನ ಜಾಮೀನು ಕೊಡ್ಲಿಕ್ಕೆ 100 ಸಲ ಅದನ್ನ ಮೆಟೀರಿಯಲ್ ಗಳನ್ನ ಎಕ್ಸಾಮಿನೇಷನ್ ಮಾಡ್ಬೇಕಾಗ್ತದೆ.
ಹ್ಞೂ ಹ್ಞೂ ಓ ಓಕೆ.
ಕೆಲವು ಆರೋಪಿಗಳಿರ್ತಾರೆ, ಕೆಲವು ಅಕ್ಯೂಸ್ ನಂಬರ್ 14, 15, 16 ಬರೀ ಸಹಕಾರ ಕೊಟ್ರು ಅಥವಾ ಗಾಡಿ ತಗೊಂಬಂದ್ ಕೊಟ್ರು ಅಥವಾ ಮೆಟೀರಿಯಲ್ ಸಾಗಿಸ್ಲಿಕ್ಕೆ ಸಹಾಯ ಕೊಟ್ರು ಅಥವಾ ಆತನ ಫೋಟೋ ಹಿಡ್ಕೊಂಬಂದ್ ಕೊಟ್ರು, ಆ ತರ ಸಾಕ್ಷಿಗಳು, ಆ ತರ ಯಾರು ಆರೋಪಿಗಳಿರ್ತಾರೋ ಅವ್ರಿಗೆ ಸ್ವಲ್ಪ ಸ್ವಲ್ಪ ಲಿಬರಲ್ ಆಗಿ ಟ್ರೀಟ್ ಮಾಡುವಂತ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಓಕೆ.
ಬಟ್ ಈಗ ಬೇಸಿಕಲಿ ಏನಾಗ್ತಿದೆ, ಸುದೀರ್ಘವಾದಂತಹ ಚಾರ್ಜ್ ಶೀಟ್ ಅನ್ನ ಹಾಕಿದ್ದಾರೆ ಪೊಲೀಸರು, ಅದ್ಭುತವಾದಂತಹ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ನಾವು ಮೈನ್ಯೂಟ್ಲಿ ಏನ್ ಎಕ್ಸಾಮಿನೇಷನ್ ಮಾಡಬೇಕು ಅಂದ್ರೆ 231 ಜನ ವಿಟ್ನೆಸ್ ಗಳನ್ನ ಮಾಡ್ಕೊಂಡಿದ್ದಾರೆ. ಈ 231 ಜನ ಸಾಕ್ಷಿಗಳಲ್ಲಿ darshan ಅವ್ರ ವಿರುದ್ಧ ಎಷ್ಟು ಜನ ಸಾಕ್ಷಿ ಹೇಳ್ತಾ ಇದ್ದಾರೆ, darshan ಅವ್ರ ಪಾತ್ರದ ಬಗ್ಗೆ ಎಷ್ಟು ಜನ ಅದನ್ನ ಸಂಕ್ಷಿಪ್ತವಾಗಿ ವರ್ಣಿಸಿದ್ದಾರೆ ಮತ್ತು 3 ಜನ ಐ ವಿಟ್ನೆಸ್ ಗಳನ್ನ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಆ ಐ ವಿಟ್ನೆಸ್ ಗಳು 164 ಸ್ಟೇಟ್ಮೆಂಟ್ ಅನ್ನ ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ದಾರೆ.
ಹ್ಞೂ
ಆ 164 ಸ್ಟೇಟ್ಮೆಂಟ್ ಅಡಿನಲ್ಲಿ darshan ಅವ್ರ ರೋಲ್ ಬಗ್ಗೆ ಏನಿದೆ, darshan ಅವ್ರು ಹೊಡೆದ್ರ, ಇವ್ರು ಹೊಡೆದಿದ್ರಿಂದ ಆತನ ಹತ್ಯೆ ಆಯ್ತಾ, ಇಷ್ಟು ಘೋರವಾದ ಹತ್ಯೆ ಆಯ್ತು, ಹತ್ಯೆ ಆಗ್ಲಿಕ್ಕಿಂತ ಮುಂಚೆ ಅಥವಾ ಹತ್ಯೆ ಆದಂತ ಸಂದರ್ಭದಲ್ಲಿ ಯಾರ್ಯಾರ ಜೊತೆಲಿದ್ರು, ಪವಿತ್ರ ಅವರ ರೋಲ್ ಏನಿದೆ, ಇವೆಲ್ಲವೂ ಕೂಡ ಡೀಟೇಲ್ ಎಕ್ಸಾಮಿನೇಷನ್ ಮಾಡಿದ ನಂತರ ನ್ಯಾಯಾಧೀಶರು ತಮ್ಮ ವಿವೇಚನವನ್ನು ಬಳಸ್ತಾರೆ.
ಹ್ಞೂ
ನಿಜವಾಗ್ಲೂ ಕೂಡ ಅರ್ಹತೆ ಇದೆಯಾ, ಆತ ತುಂಬಾ ನೋವನ್ನು ನರಳಿ ನರಳಿ ಪಾಪ ಸತ್ತಿದ್ದಾನೆ, ಇದು ಸಮಾಜಕ್ಕಾದಂತ crime, it's a crime against society ಅಂತ ಕೆಲವು ಸರಿ ಅನ್ಕೊಂಡಾಗ ಎಂತೆಂತ ಪ್ರಕರಣದಲ್ಲೂ ಕೂಡ ಖಡಾಖಂಡಿತವಾಗಿ ಜಾಮೀನನ್ನ ರಿಜೆಕ್ಟ್ ಮಾಡಿರುವಂತ ಅನೇಕ ಉದಾಹರಣೆಗಳಿದೆ. ನಮ್ಮ ಸ್ನೇಹಿತರೀಗ ಮಾಲ್ಗತಿಯವರು ಒಂದು ಉದಾಹರಣೆ ಕೊಟ್ಟರು, sorry to interfere Nagendra Babu ಅವರೇ, ನಮ್ಮ ಸ್ನೇಹಿತರು ಈಗ ನಮ್ಮ ಮಾಲ್ಗತಿಯವರು
ದಿನೇಶ್ ಸರ್, ಈಗ ಹಾ ಸರ್.
ಮಾಲ್ಗತಿ.
ಒಂದು ಉದಾಹರಣೆ ಕೊಟ್ಟರು. ನಮ್ಮ ಈ ಗೌರಿ ಲಂಕೇಶ್ ಪ್ರಕರಣದಲ್ಲಿ ಅದ್ಭುತವಾದಂತ ಇನ್ವೆಸ್ಟಿಗೇಷನ್ ಅದು ಅನುಚೇತ್ರ ಅವರ ಅಡಿನಲ್ಲಿ ಆಯ್ತು. ಅದ್ರಲ್ಲಿ ಏನಾಗಿದೆ, Karnataka Prevention of Organised Crimes Act ಅನ್ನ ಹಾಕ್ತಾರೆ. It's very draconian act. ಅದು ನಮ್ಮ ಈಗ ಬಾಂಬೆನಲ್ಲಿ ಟಾಡಾ ಇತ್ತು, ಅಲ್ಲಿ ನಾವು ಟಾಡಾವನ್ನು ಹಾಕ್ತಿದ್ವಿ, Terrorist and Atrocities Prevention Act ಅನ್ನ ಹಾಕ್ತಿದ್ವಿ. ಮಹಾರಾಷ್ಟ್ರ ಕೂಡ Control of Organised Crimes Act ಅಂತ ಮಕೋಕಾ ಅಂತ ಒಂದು ಆಕ್ಟ್ ಇದೆ. ಸಿಮಿಲರ್ಲಿ ನಾವು ಕರ್ನಾಟಕದಲ್ಲಿ ಕೂಡ ಒಂದು ಆಕ್ಟ್ ಅನ್ನ ತಂದಿದ್ದೀವಿ. ಆ ಆಕ್ಟ್ ಅಡಿನಲ್ಲಿ ಗೌರಿ ಲಂಕೇಶ್ ಆರೋಪಿಗಳೆಲ್ಲರೂ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಆ ಆಕ್ಟ್ ಅಡಿನಲ್ಲಿ ಮಿನಿಮಮ್ ನಿಮಗೆ 2ರಿಂದ 3 ವರ್ಷ ಬೇಲೆ ಸಿಗೋದಿಲ್ಲ. ಹಾಗಾಗಿ ಅವ್ರ ಪ್ರಕರಣ ತುಂಬಾ ಸೀರಿಯಸ್ ಆದಂತದ್ದು.
ಹ್ಮ್ ಹ್ಮ್
ಅದು ಕೂಡ it's a crime against society ಅಂತ ಕೂಡ ಕೋರ್ಟ್ ಅದನ್ನ ಗಣನೆಗೆ ತಗೊಂಡಿದೆ. ಈಗ darshan ಅವ್ರ ಪ್ರಕರಣ ತಗೊಂಡಾಗ it is also a crime against society, because ತುಂಬಾ ಘನಘೋರವಾಗಿ ಒಂದು ಕೊಲೆಯನ್ನಾಗಿದೆ. ಆತನ ಮನೆಗೂ ಮತ್ತು ಆತನ ಪರಿವಾರಕ್ಕೂ ನ್ಯಾಯ ಸಿಗ್ಬೇಕು ಅನ್ನೋದಾದ್ರೆ ಖಂಡಿತವಾಗ್ಲೂ ನ್ಯಾಯಾಲಯದಿಂದ ತುಂಬಾ ಸೀರಿಯಸ್ ಆಗಿ ತಗೊಂಡು.
ಓಕೆ ದಿನೇಶ್ ಸರ್, ಈಗ ಅಟಾಪ್ಸಿ ರಿಪೋರ್ಟ್ ಅನ್ನ ಗಮನಿಸ್ತಾ ಇದ್ವಿ. ಅಟಾಪ್ಸಿ ರಿಪೋರ್ಟ್ ಅಲ್ಲಿ ಏನೆಲ್ಲ ಹೇಳಿದೆ ಅಂತೇಳಿ ಒಂದಷ್ಟು ಇನ್ಫಾರ್ಮೇಶನ್ Republic Kannada ಕ್ಕೆ ಲಭ್ಯ ಆಗಿದೆ. ಪ್ಯಾಥಾಲಜಿ ರಿಪೋರ್ಟ್ ಕೂಡ ಏನು ಹೇಳಿದೆ, ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಏನಿದೆ, ಇದೆಲ್ಲವೂ ಕೂಡ ಗಮನಿಸಿದಾಗ ಆತನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿ, ಅಟಾಪ್ಸಿ ರಿಪೋರ್ಟ್ ಹೇಳ್ತಾ ಇರೋದು ದೇಹದ ನಾನಾ ಭಾಗದಲ್ಲಿ ರಕ್ತಸ್ರಾವವಾಗಿದೆ, ಮೂಳೆಗಳು ಪುಡಿ ಪುಡಿ ಆಗೋ ರೀತಿಯಲ್ಲಿ ಇವರು ಹಲ್ಲೆ ಮಾಡಿದ್ದಾರೆ, ಆ ಪಕ್ಕೆಲುಬು ಪುಡಿ ಪುಡಿಯಾಗಿ ಶ್ವಾಸಕೋಶಕ್ಕೂ ಕೂಡ ಅದು ಟಚ್ ಆಗಿದೆ, ಹೃದಯ ಭಾಗಕ್ಕೂ ಕೂಡ ಅದು ಚುಚ್ಚಿದೆ, ಮೆದುಳಲ್ಲೂ ಕೂಡ ರಕ್ತಸ್ರಾವವಾಗಿದೆ, ಆ ರೀತಿಯಾಗಿ ಇವರು ಹಲ್ಲೆ ಮಾಡಿದ್ದಾರೆ ಅಂತೇಳಿ ಅಟಾಪ್ಸಿ ರಿಪೋರ್ಟ್ ಹೇಳ್ತಾ ಇದೆ, ಮತ್ತೆ ಬಯಾಪ್ಸಿ ರಿಪೋರ್ಟ್ ಹೇಳಿದೆ, ಪ್ಯಾಥಾಲಜಿ ರಿಪೋರ್ಟ್ ಹೇಳ್ತಾ ಇದೆ, post mortem report over all ಹೇಳ್ತಾ ಇರುವಂಥದ್ದು. ಇದು ಯಾವ ರೀತಿಯಾಗಿ ಸ್ಟ್ರಾಂಗ್ ಆಗುತ್ತೆ ಸೈಂಟಿಫಿಕ್ ಎವಿಡೆನ್ಸ್ಗಳು?
ನೋಡಿ, ಈಗ ನೀವ್ ಹೇಳಿದ ಗಾಯಗಳಲ್ಲಿ ಒಂದು ಬೆನ್ನು ಪಕ್ಕೆ ಮೂಳೆ ಅದು ಮುರಿದು ಶ್ವಾಸಕೋಶ ಆಮೇಲೆ ಬೇರೆ ಜಾಗಕ್ಕೆ ಅದು ಚುಚ್ಚಿರೋದ್ರಿಂದ ಆಗಿರ್ತಕ್ಕಂಥ ರಕ್ತಸ್ರಾವ ಒಂದು ಗಾಯ, that itself can be fatal for a quote for a given within few minutes or maybe 1 or 2 hours. ಅದರಲ್ಲಿ definitely that will be a fatal injury. Plus ಎರಡನೇದು ಮೆದುಳಿನಲ್ಲಿ ರಕ್ತಸ್ರಾವ ಅಂತ ಏನ್ ಹೇಳ್ತೀರಾ, that is another one lesion which is incompatible to life ಅಂತೀವಿ ನಾವು. That means that is also a likely a fatal injury. So ಈ ಎರಡು fatal injury, now the question is, ಈ ಎರಡು fatal injury, was it from one person or the so many accused which has been framed? That ಅದನ್ನ ಪ್ರೂವ್ ಮಾಡೋದು ಇನ್ವೆಸ್ಟಿಗೇಟರ್ಸ್ಗೆ that will be a challenge. That will depend on the technical evidence, ಯಾವ್ದಾದ್ರು ಫೋಟೋ ಇಲ್ಲ ವಿಡಿಯೋ ಇಲ್ಲ ಅಂದ್ರೆ ಅಲ್ಲಿರ್ತಕ್ಕಂಥ ವಿಟ್ನೆಸಸ್ ಅಪ್ರೂವರ್ ಆಗಿ ಅವ್ರು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್. ಅಗೇನ್ ಅಲ್ಲಿ ಎಷ್ಟು ಜನ ವಿಟ್ನೆಸಸ್ ಸ್ಟೇಟ್ಮೆಂಟ್ ಹೇಳಿದ್ರು, ಎಲ್ಲರೂ ಸ್ಟೇಟ್ಮೆಂಟ್ ಗೆ ಹೋಲಿಕೆ ಇದೆಯಾ, ಕೊರಾಬರೇಟ್ ಆಗತ್ತಾ? That is what is the whole sensitivity of this particular case in the coming days. That is one. So autopsy report ಅಲ್ಲಿ now the question is, out of 39 injuries, all 39 injuries are caused by one person. ಅದು ಎಸ್ಟಾಬ್ಲಿಷ್ ಮಾಡೋದು ಹೇಗೆ? Again based on the witnesses and again based on the technical evidences. ಇಲ್ಲ ಒಬ್ಬನೇ ಬಂದು ಇಲ್ಲ ನಾನೇ ಹೊಡೆದು ಅಂತ ಒಪ್ಕೊಂಡ್ರು, if in the absence of witnesses, in the absence of technical evidence, the court has to accept. And ಬೇರೆಯವ್ರು ಹೇಳುದು ಇಲ್ಲ ನಾನು ಸುಮ್ನೆ ಕಪಾಳಕ್ಕೆ ಹೊಡೆದೆ, ಬರೇ ಒಂದ್ ಎರಡು ಏಟು ಹೊಡೆದೆ, ಬಟ್ ಆ ಏಟು ಸುಮ್ನೆ ಕೈ ಭಾಗದಲ್ಲೋ ಕಾಲ್ ಭಾಗದಲ್ಲೋ ಹೊಡೆದೆ, but that is not a fatal injury ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳುತ್ತೆ. ಸೊ ಅಗೇನ್ ನಾವು the correlation between the nature and pattern of the injuries and the suspect or so called accused or the number of accused, that is the biggest challenge in this case. ಇದು ಅಷ್ಟು ಈಸಿಯಾಗಿ ಎಸ್ಟಾಬ್ಲಿಷ್ ಮಾಡೋದು ಬರೋದಿಲ್ಲ until there is a presence of so called witnesses or ಅದಕ್ಕಿಂತ ಒಳ್ಳೇದೇನಂದ್ರೆ ಟೆಕ್ನಿಕಲ್ ಎವಿಡೆನ್ಸ್, ವಿಡಿಯೋ, ಫೋಟೋ ಏನೋ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, if that comes up, definitely that will be nailing or narrowing down to one particular or to one or two are accused who are responsible for the fatality.
ಹ್ಮ್ ಹ್ಮ್ hmm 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 Malagatti sir, ಈಗ 12 ಜನರ ಮೇಲೆ ಒಂದು ಬಟ್ಟೆಗಳನ್ನು ಕಲೆಕ್ಟ್ ಮಾಡಿದ್ರು, ಚಪ್ಪಲಿ ಆಗಿರ್ಬೋದು, ಅವರ ಡ್ರೆಸ್ ಆಗಿರ್ಬೋದು, ಅದೆಲ್ಲವೂ ಕೂಡ FSL report ಕೊಟ್ಟಿದೆ. ಅವ್ರ ಮೈ ಮೇಲೆ ಅಂದರೆ ಬಟ್ಟೆ ಮೇಲೆ ಇದ್ದಂಥ ರಕ್ತದ ಮಾದರಿ ಏನಿತ್ತು ಅದು ರೇಣುಕಾಸ್ವಾಮಿಯ ರಕ್ತದ ಕಲೆಗಳು ಅಂತೇಳಿ. ಸೊ ಇದು ಯಾವ ರೀತಿಯಾಗಿ
ಅಂದರೆ ಅದರಲ್ಲಿ ಏನಾಗಿದೆ ಅಂತಂದರೆ 17 ಜನರ ಪೈಕಿ 3 ಜನ ಹೊರತುಪಡಿಸಿ ಉಳಿದೆಲ್ಲರ ಬಟ್ಟೆ ಕಲೆ ಮೇಲೆ, ಬಟ್ಟೆ ಮೇಲೆ ರಕ್ತದ ಕಲೆ ಇದೆ ಅಂತೇಳಿ.
ರಕ್ತ ಕಲೆಗಳು ಕಂಡು ಬಂದಿದೆ.
ಅಂದರೆ ಅದರ ಅರ್ಥ ಇನ್ನೊಂದು ನಾವು ಕಂಡುಕೊಂಡಾಗ ಉಳಿದ ಮೂವರಿದಾರಲ್ಲ ಅವರ ಮರ್ಡರ್ ಆಗುವಾಗ ಇರಲಿಲ್ಲ, ಸರೆಂಡರ್ ಆಗ್ಲಿಕ್ಕೆ ಬಂದವರು ಉಳಿದ ಮೂವರು ಅಂತೇಳಿ. ಆಮೇಲೆ ಅವರ ಬಗ್ಗೆ ಸ್ವಲ್ಪ ಏನೋ ಸಾಫ್ಟ್ ಕಾರ್ನರ್ ಇದೆ ಅನ್ನುವಂಥ ರೀತಿಯಲ್ಲಿ ಕೂಡ ಕಂಡು ಬರ್ತಾ ಇತ್ತು. ಇದನ್ನು ಆ ಪ್ರಶ್ನೆ ಕೇಳುತ್ತೆ.
ಇಲ್ಲ, ಅಂಥದ್ದು ಕಡಿಮೆ ಪಾತ್ರ ಇರುವಂಥ ವ್ಯಕ್ತಿಗಳದ್ದು ಯಾರ್ಯಾರು ಆರೋಪಿಗಳಿದ್ದಾರೆ ಅವ್ರಿಗೆ ಬಿಡುಗಡೆ ಆಗುವಂಥ ಚಾನ್ಸಸ್ ಇದ್ದಾವೆ. ಲೋಯರ್ ಕೋರ್ಟ್ನಲ್ಲಿ
ಈಗ ಅದನ್ನು ಕೇಳ್ತಾ ಇದ್ದೀನಿ ನಾನು. ಈಗ ಬಿಡುಗಡೆ ಅಲ್ಲ, ನೀವು ಈಗ ಹೇಳಿದ್ರಿ ಸರ್, ಈಗ ನೀವೇನು ಹೇಳಿದ್ರಿ ಅಲ್ಲ, ಇರ್ಬೋದು ಬೇಲೆ ಮೇಲೆ ಬಿಡುಗಡೆ ಬಂದರು ಅಂತ ಇಟ್ಕೊಳ್ಳಿ.
ಬೇಲ್ ಮೇಲೆ ಬಿಡುಗಡೆ ಆಗ್ಬೋದು.
ಈಗ ನಾನು ಹೇಳ್ತೀನಿ, ಈಗ ನಾನು ಹೆಚ್ಚು ಪಾತ್ರ ವಹಿಸಿಲ್ಲ ಅದರಲ್ಲಿ ಆ ಸಂದರ್ಭದಲ್ಲಿ, ಹಾಗಾಗಿ ನನಗೆ ಬಿಡುಗಡೆ ಭಾಗ್ಯ ಸಿಕ್ತು.
ಎಸ್ ಎಸ್,
ಆದರೆ ನಾನು ಬಿಡುಗಡೆ ಸಿಕ್ಕ ನಂತರ ಕೆಲವು ಮಹತ್ತರವಾದ ಪಾತ್ರ ವಹಿಸಬಲ್ಲವನಾದರೆ ಹೊರಗಡೆ ಬಂದು
ಅದು ಕಂಡೀಷನ್ ಹಾಕಿ ಬಿಡ್ತಾರಲ್ಲ ಅವ್ರಿಗೆ ಬಿಡುಗಡೆ ಮಾಡ್ಬೇಕಾದ್ರೆ ಹಂಗೆ ನೀವು ಫ್ರೀ ಹೋಗಿ ನೀವು ಬೇಕಾದ ಮಾಡಪ್ಪ ಅಂತ ಅನ್ನೋದಿಲ್ಲ.
ಓಕೆ ಹ್ಞೂ ಹ್ಞೂ
ಅವನಿಗೆ ನೀನು ಯಾವುದೇ ಸಾಕ್ಷಿ ಆಧಾರಗಳನ್ನು ನಾಶಪಡಿಸಬಾರ್ದು, ಯಾರ ಮೇಲೆ ಒತ್ತಡ ಹೇರಬಾರ್ದು, ಯಾರಿಗೂ ಬೆದರಿಕೆ ಹಾಕಬಾರ್ದು, ಯಾರಿಗೆ ಆಮಿಷ ಒಡ್ಡಬಾರ್ದು, ದುಡ್ಡಿಂದ ಆಮಿಷ ಒಡ್ಡಬಾರ್ದು, ಮುಂದೆ ಏನಾದರೂ ಸಹಾಯ ಮಾಡ್ತೇನೋ ಅಂತ ಆಮಿಷ ಒಡ್ಡಬಾರ್ದು.
ಹ್ಞೂ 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 ಇಲ್ಲ, ನಾನು ಓಡಲ್ಲ ಸರ್, ನಾನು ಓಡಲ್ಲ. ಈಗ
ಅಲ್ಲ, ಬೇರೆಯವ್ರ ಕಡೆಯಿಂದ ಮಾಡಿಸ್ತಾರೆ.
ಇರ್ಬೋದು, ಹೌದು ಹೌದು, ಕರೆಕ್ಟ್, ಹೌದು,
ಇದು ಎಲ್ಲರಿಗೂ ಗೊತ್ತಿದೆ, ಕೋರ್ಟ್ನವ್ರಿಗೆ ಗೊತ್ತಿದೆ, ಜಡ್ಜ್ಗಳಿಗೆ ಗೊತ್ತಿದೆ, ವಿಟ್ನೆಸ್ ಗೊತ್ತಿದೆ, ಪೊಲೀಸರಿಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
ಹಾಂ ಹಾಂ
ಇಷ್ಟೆಲ್ಲ ಕಂಡೀಷನ್ ಹಾಕಿ ಲಕ್ಷಗಟ್ಟಲೆ ಅವ್ರಿಗೆ ಇದು ಡಿಪಾಸಿಟ್ ಇಟ್ಕೊಂಡು ಬೇಲ್ ಕೊಡ್ತಾರೆ.
ಹೌದು. ಅಲ್ಲ, ಈಗ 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 ಈಗ.
ಅಲ್ಲ, ಬೇಲ್ ಕೊಟ್ಟ ಮೇಲೂ ಸಹ.